ಸರಿ, ಅದಾದಮೇಲೆ Ravichandran ಅವ್ರ ಜೊತೆ ಬಂದರೆ ಅಲ್ಲಿ ಸಿರೀಸ್ ಆಗಿ ಅವ್ರ ಜೊತೆಗೆ.
ಸೊ ಅವ್ರದ್ದು ಅಪ್ರೋಚು, ಅವರ ಒಂದು ಏನಂತಾರೆ ಈಶ್ವರಿ ಕಂಬೈನ್ಸದು ಆ ಗ್ರ್ಯಾಂಡ್ಯೂರ್ ಏನಿದೆ, ಆ ಒಂದು ರಿಚ್ನೆಸ್ ಏನಿದೆ, ಅದು ಒಂಥರ ಡಿಫ್ರೆಂಟ್ ವರ್ಲ್ಡ್ ನನಗೆ. ಅಂದರೆ ಈ ಥರನೂ ಇಷ್ಟು ಈ ಥರನೂ ಒಂಥರ ಗ್ರ್ಯಾಂಡ್ಯೂರ್ ಇರುತ್ತಾ, ಅದು ಒಳ್ಳೆ ಪ್ರಾಪರ್ ಪ್ರೊಡಕ್ಷನ್ ಹೌಸು. ಮತ್ತು ಅವರ ಒಂದು ವಿಜುವಲೈಸೇಷನ್ ಏನಿದೆ ಅಲ್ಲ, ಆ ಒಂದು ಅವ್ರ ಕಲ್ಪನೆ ಮಾಡೋವಂಥ ವಿಚಾರಗಳೇ ಅಗೇನ್ ಅವ್ರದ್ದು ಇನ್ನೊಂದು ಥರ, ಅಂದರೆ ಒಂದು ಸ್ವಲ್ಪ ಡಿಫ್ರೆಂಟ್. ಅವ್ರದ್ದು ಏನು ಅಂದರೆ ಗ್ರ್ಯಾಂಡ್ ಅಂದರೆ ಯಾವ ಲೆವೆಲ್ ಗ್ರ್ಯಾಂಡ್ ಇರಬೇಕು ಅಂತ.
ಹ್ಞೂ
ನಮಗೆಲ್ಲ ಏನು ಒಂದು ಒಂದು ಟೂ ವೀಲರ್ ಇರುತ್ತೆ. ಈ ಟೂ ವೀಲರ್ ಅಂದರೆ ಎಷ್ಟು ಒಂದು ಶಾರ್ಟಿಗೆ ಎಷ್ಟು ಯೂಸ್ ಮಾಡ್ತೀರಾ ನೀವು? ಹತ್ತು ಟೂ ವೀಲರ್ ಇಟ್ಬಿಟ್ಟು ಏನೊಂದು ಮಾಡಿದ್ರೆ ಓ ಇದು ಗ್ರ್ಯಾಂಡಾಗಿ ಇಷ್ಟು ದೊಡ್ಡ ಎಷ್ಟೊಂದು ಸು ಏನೋ ಬೈಕ್ ನಾವು ರೆಂಟಿಗೆ ತೊಗೊಂಡು ಏನೋ ಮಾಡಿದ್ದೀವಿ ಅಥವಾ ಏನೋ ಮಾಡಿ. ಅವ್ರಿಗೆ ಹಂಗಲ್ಲ, ಅವ್ರು ಹಂಗಲ್ಲ, ಅವ್ರಿಗೆ ನೂರು ಬೇಕು, ಸಾವಿರ ಬೇಕು. ಸಾವಿರ ಎಲ್ಲಿಂದ ತರೋದು? ಅದು ಟಿ ವಿ ಎಸ್ ಅವ್ರದ್ದು ಪ್ಲಾಂಟಲ್ಲಿದೆ ನೋಡಿ, ಅಲ್ಲೇ ಹೋಗಿ ಶೂಟಿಂಗ್ ಮಾಡೋಣ. ಅವ್ರನ್ನ ಕನ್ವಿನ್ಸ್ ಮಾಡಿ ಅದನ್ನೆಲ್ಲ ಹಾಕಿ ಪ್ರೇಮ್ ಲೋಕಲ್ ನೋಡಿ ಅಷ್ಟು ಟೂ ವೀಲರ್ಗಳಿದೆ. ಅಥವಾ ಯಾವುದೊಂದು ಸೆಟ್ ಹಾಕಬೇಕು. ಸೆಟ್ ಅಂದರೆ ಸಣ್ಣ ಪುಟ್ಟ ಸೆಟ್ಗಳಲ್ಲ, ಫುಲ್ ಫ್ಲೆಜ್ ಸೆಟ್ಗಳು, ದೊಡ್ಡ ಗ್ರ್ಯಾಂಡ್ ಸೆಟ್ಗಳು. ಅದು ಈ ಸಣ್ಣ ಪುಟ್ಟ ಥರ ಅಲ್ಲ, ಅಂದರೆ ಪ್ರಾಪರ್ ಹೆಚ್ಚು ಕಮ್ಮಿ ಮನೆ ಕಟ್ಟಂಗೆ ಅನ್ನೋದು ಆ ಆ ಥರ ಸೆಟ್ಗಳು. ಆಮೇಲೆ ಪ್ರತಿಯೊಬ್ಬರು ಆ್ಯಕ್ಟರ್ಗೆ ಅವ್ರದ್ದೇ ಆದಂಥ ಅವ್ರಿಗೆ ಸ್ವಲ್ಪ ಮೇಕಪ್ ರೂಮ್ ಆಗಲಿ, ಅವ್ರಿಗೆ ಏನು ಊಟ ತಿಂಡಿಯಲ್ಲಿ ಯಾವುದ್ರಲ್ಲೂ ಕಮ್ಮಿ ಇರ್ತಾರಲ್ಲ, ಎಲ್ಲನೂ ತುಂಬ ಚೆನ್ನಾಗಿ ನೋಡ್ಕೊಳ್ಳೋರು ಆ ಪ್ರೊಡಕ್ಷನ್ ಅವ್ರದ್ದು. ಅಲ್ಲಿ ಹೋಗ್ಬೇಕು ಅಂದ್ರೆ ಏನೋ ಒಂದು ಖುಷಿ, ಯಾಕಂದರೆ ಅಲ್ಲೇನು ಬೇರೆ ಏನು ತಲೆ ಕೆಡಿಸ್ಕೊಬೇಕಾದಿರಲ್ಲ ನಾವು. ಆ ಥರ ತುಂಬ ಚೆನ್ನಾಗಿ ನೋಡ್ಕೊಳ್ಳೋರು ಆ್ಯಕ್ಟರ್ಸ್ನ. ಆ್ಯಂಡ್ ಅದೇ ರೀತಿ ಅವರ ಆಮೇಲೆ ಅವ್ರದ್ದು ಇನ್ನೊಂದು ತುಂಬ ಖುಷಿ ನನಗೆ, ಅಟ್ಲೀಸ್ಟ್ ಪರ್ಸ್ನಲಿ ತುಂಬ ಖುಷಿಯಾದಂಥ ಒಂದು ವಿಚಾರ ಏನು ಅಂತಂದರೆ, ಇಂಪ್ರೊವೈಸೇಷನ್ಗೆ ತುಂಬ ಜಾಗ ಕೊಡೋರು. ಈಗ ನಮಗೇನು ಅಂದರೆ ಒಂದಷ್ಟು ಟೈಮಲ್ಲಿ ಎಷ್ಟು ಡೈಲಾಗ್ ಇದೆ, ಏನು ಎಕ್ಸ್ಪ್ರೆಷನ್ಸ್ ಇದೆ, ಅಷ್ಟು ಮಾಡಿದ್ವಿ ಬಿಟ್ವಿ, ಚೆನ್ನಾಗಿರುತ್ತೆ. ಮಾ ಒಂದೊಂದು ಸತಿ ತಲೆಗೆ ಬರುತ್ತೆ, ಇದನ್ನು ನಾನೇನಾದ್ರು ಸ್ವಲ್ಪ ಇದು ಸ್ವಲ್ಪ ಚೇಂಜ್ ಮಾಡಿ ಈ ಥರ ಹೇಳಿದ್ರೆ ಇನ್ನೂ ಹಾಸ್ಯವಾಗಿರ್ಬೋದಲ್ವಾ, ಅಥವಾ ಇದನ್ನು ಹಿಂಗೆ ಮಾಡಿದ್ರೆ ಸ್ವಲ್ಪ ತರಲೆ ಜಾಸ್ತಿ ಮಾಡಿದ್ರೆ ನಗ್ಬೋದು ಜನ, ಅಥವಾ ಇದು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತಂದಾಗ ಏನಾದರೂ ಅವ್ರ ಹತ್ರ ಡಿಸ್ಕಸ್ ಮಾಡಿದ್ರೆ ಇನ್ನು ಇನ್ನೂ ಇಂಪ್ರೊವೈಸೇಷನ್ ಮಾಡ್ಕೊಂಡು ಹೋಗೋರು. ಆಯ್ತಾಯ್ತು, ಅದಕ್ಕೆ ಮೇಲೆ ಇನ್ನೇನು ಮಾಡ್ಬೋದು ನೋಡು, ಈ ಥರ. ಸೊ ಒಂದು ಕಿಂದರಿ ಜೋಗಿ ಇಲ್ಲಿ ಒಂದು ಸೀನ್, ಒಂದು ಜಸ್ಟ್ ಕ್ವಿಕ್ ಸೂಪರ್ ಕ್ವಿಕ್ಕಾಗಿ ಒಂದು ಯಾವುದೋ ಒಂದು ಶಾರ್ಟಲ್ಲಿ ಜೂಹಿ ಚಾವ್ಲಾ ಅವ್ರ ಇಂಟ್ರೊಡಕ್ಷನ್ ಮುಂಚೆನೇ ನಾವಿಬ್ಬರು ಬಾಕ್ಸಿಂಗ್ ಗ್ಲೌಸ್ ಹಾಕೊಂಡು ಏನೋ ಬಾಕ್ಸ್ ಮಾಡ್ತಾ ಇರ್ತೀವಿ. ಇದು ಒರಿಜಿನಲ್ ಇದರಲ್ಲಿ ಇರಲೇ ಇರಲ್ಲ. ಅಂದರೆ ಆ ಕನ್ನಡ ಇದರಲ್ಲಿ ಇದ್ದಿದ್ದೇನು, ಈ ಇಬ್ಬರಿಬ್ರು ಕ್ಯಾರೆಕ್ಟ್ರು ಮಾತಲ್ಲಿ ಒಬ್ರಿಗೊಬ್ಬರು ಬಾಕ್ಸಿಂಗ್ ಮಾಡೋ ರೀತಿ ಅಂತ ಮಾತಾಡ್ತಾ ಇದ್ದಾರೆ ಅಂತ ಏನೋ ಒಂದು ಕಾಂಟೆಕ್ಸ್ಟ್ ಕೊಟ್ಟಿದ್ರು ಇತ್ತು.
ಟಾಕ್ ಟಾಕ್ ವಾರ್ ಥರ ಟಾಕ್ ವಾರ್ ಥರ. ಹ್ಞೂ
ಸರಿ ಅಲ್ಲ, ಅದು ಮಾತಲ್ಲಿ ಏನು ಗೊತ್ತಾಗುತ್ತೆ, ಇಮ್ಯಾಜಿನ್ ಮಾಡ್ಕೊಳ್ಳಿ, ಇಬ್ಬರು ಗ್ಲೌಸ್ ಹಾಕೊಂಡು ನಾವಿಬ್ರು ಮಾಡಿದ್ರೆ ಹೆಂಗಿರುತ್ತೆ Super idea.
ಹ್ಞೂ ಹ್ಞೂ ಜಸ್ಟ್ ಹಾಂ ಹ್ಞೂ ಹ್ಞೂ
ಅದು ಎಲ್ಲೋ ಇದೀವಿ ನಾವು ಕನಕಪುರ ಅಲ್ಲೆಲ್ಲೋ ಅಲ್ಲೆಲ್ಲೋ ಯಾವುದೋ ಒಂದು ಇದರಲ್ಲಿ ಶೂಟಿಂಗು ತರಿಸಿದ್ರು, ಮಾಡಲಿಲ್ಲ ಅವರು ಶೂಟಿಂಗ್. ಇಲ್ಲ ಒಳ್ಳೆ ಒಳ್ಳೆ ಮಾಡಿ ಬೇರೆ ಶಾರ್ಟ್ಗಳು ತೆಗೋಣ, ಇದನ್ನು ನನಗೆ ಬೇಕಾ, ಬಾಕ್ಸಿಂಗ್ ಗ್ಲೌಸ್ ಬೇಕು. ಸೊ ತರಿಸಿ. ಸೊ ಬಟ್ ಅದು ಏನು ಎಷ್ಟು ಚೆನ್ನಾಗಿ ಅಂದರೆ ಕಾಂಟೆಕ್ಸ್ಟ್ ಅದು, ಅಂದರೆ ಯಾರು ಹಳ್ಳೀಲಿ ಬಾಕ್ಸಿಂಗ್ ಗ್ಲೌಸ್ ಹಾಕ್ಕೊಂಡು ಇದು ಮಾಡ್ತಾರೆ, ಅದು ಬರುತ್ತೆ ಹೊಟ್ಟೋಗುತ್ತೆ, ಆ ಥರ ಅದು. ಈ ಥರ ಇಂಪ್ರವೈಸೇಷನ್ಸು he was very very ಅಂದರೆ ತುಂಬಾ ಹೇಗೆ ದೊಡ್ಡ ಮನಸ್ಸು ಆ್ಯಂಡ್ ವೆರಿ ಪರ್ಸೆಪ್ಟಿವ್ ಆಗಿದ್ದರು.
ಬೇಕು, ಅದು ಆ್ಯಪ್ಟ್ ಅಂದರೆ ಅದು ಬೇಕೇ ಬೇಕಷ್ಟೇ ಸರ್.
ಮಾಡಲೇಬೇಕು, ಬೇಕೇ ಬೇಕು ಆ ಥರ.
ಎಸ್ ಸರ್, ಎಸ್ ಸರ್. ಅವ್ರ ಜೊತೆಗೆ ಮತ್ತೆ ಮಾಡಿದಂಥ ಸಿನಿಮಾಗಳು ಕಿಂದರಿ ಜೋಗಿ ಆದಮೇಲೆ ರಾಮ್.
ಅನ್ ಅಲ್ಲ, ಫಸ್ಟು ranadheera, ಆಮೇಲೆ ಅಂಜದ ಗಂಡು, ಯುದ್ಧಕಾಂಡ, ಒಂದಷ್ಟು ಸೀರೀಸ್ ಆಫ್ ಸಿನಿಮಾಗಳು.
ಹ್ಞೂ ಹ್ಞೂ ಎಸ್ ಸರ್. ಹ್ಞೂ ಹ್ಞೂ
ಅಂಜದ ಗಂಡು ಅಗೇನ್ ಅದು ನನಗೆ ಅರ್ಧ ಫಿಲಿಮು ಶೂಟಿಂಗೇ ಅನಿಸಿಲ್ಲ, ಒಂಥರ ದೊಡ್ಡ ಪಿಕ್ನಿಕ್ ಥರ ಇತ್ತು. ಅಷ್ಟು ಎಲ್ಲ ಆ್ಯಕ್ಟರ್ಗಳು, ದೇವರಾಜ್ ಸರ್, ಉಮಾಶ್ರೀ ಮೇಡಮು, ದೊಡ್ಡಣ್ಣ ಅವರು, ಮುಖ್ಯಮಂತ್ರಿ ಚಂದ್ರು ಅವರು, ಎಲ್ಲರೂ ಒಂಥರ ಅದೇ ಹೇಳ್ದಲ್ಲ, ಒಂದು ದೊಡ್ಡ ಪಿಕ್ನಿಕ್ ಅದು.
ಹ್ಞೂ ಎಸ್ ಸರ್. ಹ್ಞೂ
ತುಗು ತೂಗುದೀಪ ಶ್ರೀನಿವಾಸ್ ಸರ್ ಎಲ್ಲರೂ ಇದ್ದರು. ಸೊ ಅಲ್ಲಿನ ಶಾರ್ಟ್ ಮಧ್ಯೆ ನಮ್ಮ ಜೋಕುಗಳದ್ದು ನಗೋದನ್ನು ಕಂಟ್ರೋಲ್ ಮಾಡೋದೇ ಮೇಯ್ನ್ ನಮ್ಮ ಚಾಲೆಂಜ್ ಇರ್ತಾಯಿತ್ತು. ಯಾಕಂದರೆ ಎಲ್ಲರೂ ಇಂಪ್ರವೈಸ್ ಮಾಡ್ಕೊಂಡು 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 ಮಾತಾಡ್ತಾ ಇದ್ದಿದ್ದು. ತುಂಬಾ ಎಂಜಾಯ್ ಮಾಡಿದಂಥ ಅದು ಏನು ಫಿಲ್ಮ್.
ರಾಮಾಚಾರಿಯಲ್ಲಿ ಅವರ ಯಂಗ ಯಂಗರ್ ಕ್ಯಾರೆಕ್ಟರ್.
ರಾಮಾಚಾರಿ ನಂದು ಲಾಸ್ಟ್ ಮೂವಿ ನಂದು.
ಹಾಂ ಸರ್.
ಸೊ ಆ ಟೈಮಿಗೆ ನಾನು ಇನ್ನೇನು ಟೆಂತ್ಗೆ ಕಾಲಿಟ್ಟಿದ್ದೆ. ಎಲ್ಲ ನಿಲ್ಸೋಣ ಅಂತೆಲ್ಲ ಎಜುಕೇಷನ್ ಮುಗಿಸಿ, ಅಂದರೆ ಇವತ್ತಿನ ರೀತಿಯ ಏನೋ ಆಪರ್ಚುನಿಟಿಗಳು ಓ ಟಿ ಟಿ ಅಥವಾ ಟಿ ವಿ ಆ ಥರ ಇರಲಿಲ್ಲ ಆಗ. ಆಗೇನು ಅಂದರೆ ಒಂದು ಒಂದು ಫೇಸ್ ಬರೋದು ಒಬ್ಬ ಆ್ಯಕ್ಟರ್ ಕರಿಯರಲ್ಲಿ, ಒಬ್ಬ ವ್ಯಕ್ತಿಯ ಕರಿಯರಲ್ಲಿ. ಈ ಅಂದರೆ ಮ ಈ ಕಡೆ ಮಕ್ಕ ಮ ಏನು ಚಿಕ್ಕ ಮಗುನೂ ಅಲ್ಲ, ಈ ಕಡೆ ದೊಡ್ಡವನು ಅಲ್ಲ ಅನ್ನೋ ಒಂದು ಟೀನೇಜರ್ ಒಂದಿದ್ದಾಗ ನನಗೆ I was very clear ನಾನು ಎಜುಕೇಷನ್ ಮುಗಿಸ್ಬೇಕು ಅಂತ. ಸೊ ಆ ಬ್ರೇಕ್ ಕೊಟ್ಟು ಎಜುಕೇಷನ್ ಆದಮೇಲೆ ನೋಡೋಣ ಏನು ಅಂತ. ಸೊ ನನ್ನ ಲಾಸ್ಟ್ ಸಿನಿಮಾ ತುಂಬ ಆಸೆ ಇದ್ದಿದ್ದು ನನಗೆ, ಯಾವ್ದಾದ್ರು ತುಂಬ ಚೆನ್ನಾಗಿ ಒಳ್ಳೆ ಒಂದು ಹೆಸರು ಬರುವಂಥ ಸಿನಿಮಾ ಮಾಡಿಬಿಟ್ಟು ತಕ್ಷಣ ನಿಲ್ಲಿಸ್ಬಿಡ್ಬೇಕು ಅಂತ. ನನ್ನ ಹಾಂ ಹಾಂ ಅದು ಕ್ಲಾರಿಟಿ ಇತ್ತು.
ಅಂದರೆ ಫಿಕ್ಸ್ ಆಗಿಬಿಟ್ಟಿದ್ರಿ ಫಸ್ಟೇ ನೀವು. ಹಾಂ ಹಾಂ ಹಾಂ
ಸೊ ನನ್ನ ಪುಣ್ಯಕ್ಕೆ ರಾಮಾಚಾರಿ ಸಿಕ್ತು.
ಹ್ಞೂ ಹ್ಞೂ.
ಅಫ್ಕೋರ್ಸ್ ಅದು ಹಿಟ್ ಆಗುತ್ತೆ ಬಿಡುತ್ತೆ ಗೊತ್ತಿರಲಿಲ್ಲ ನನಗೆ. ಬಟ್ ಅವ್ರ ಯಂಗರ್ ಇದು ಪಾತ್ರ, ಒಂದು ಹಾಡು, ಮೂರು ಸೀನು ಪರ್ಫೆಕ್ಟ್ ಅಂತ ಮಾಡಿ ನನ್ನ ಪುಣ್ಯಕ್ಕೆ ದೇವ್ರದ್ದು ಬ್ಲೆಸ್ಸಿಂಗಿಂದ ಟ್ವೆಂಟಿ ಫೈವ್ ವೀಕ್ಸ್ ಅದು ಕನ್ನಡದಲ್ಲೇ ಅದು ಲಾಸ್ಟ್ ಸಿನಿಮಾ. ಅದಾದಮೇಲೆ ಇನ್ನೊಂದು ಸಿನಿಮಾ ಮಾಡಿದೆ, ಅದನ್ನು ನಾನು ಇಲ್ಲ ಅನ್ನೋಕ್ಕಾಗಿಲ್ಲ. ಯಾಕಂದರೆ ಶ್ರೀ ಕೆ ವಿಶ್ವ ಕೆ ವಿಶ್ವನಾಥ್ ಅವ್ರದ್ದು ತೆಲುಗು ಸಿನಿಮಾ ಸ್ವಾತಿ ಕಿರಣಮ್ ಅಂತ ಒಂದು ಆಪರ್ಚುನಿಟಿ ಬಂತು. ಅಗೇನ್ ಒಬ್ಬ ಒಬ್ಬ ಆ್ಯಕ್ಟರ್ಗೆ ಒಂಥರ ಲೈಫಲ್ಲಿ ಒನ್ ಟೈಮ್ ಆ ಥರ ಎಲ್ಲ ಆಪರ್ಚುನಿಟಿ ಸಿಗೋದು. ಅದು ಕೆ ವಿಶ್ವನಾಥ್ ಸರ್ ಅಂತಂದರೆ ಅವ್ರದ್ದು ಅಗೇನ್ ಒನ್ ಮೋರ್ ಕಲೆ, ಈ ಸಾಂಸ್ಕೃತಿಕ ಇದರಲ್ಲೆಲ್ಲ ಅವರೊಂಥರ ಎಕ್ಸ್ಟ್ರಾಡ್ನರಿ ಹೆಸರು, ಒಳ್ಳೆ ಡೈರೆಕ್ಟ್ರ್ ಆ್ಯಂಡ್ ಅವರೊಂದು ಯೂನಿವರ್ಸಿಟಿ ಥರ. ಸರಿ, ಆ ಪಾತ್ರನೂ ನೋಡಿದ್ರೆ ಲೀಡ್ ರೋಲು, ಆ ಕಡೆ ಮಮ್ಮೂಟಿ ಇದ್ದಾರೆ, ಈ ಕಡೆ ರಾಧಿಕಾ ಅವರಿದ್ದಾರೆ. ಸರಿ, ಇದು again once in a life time ಮಾಡೇಬೇಕು ಅಂತ ಅಂದ್ಬಿಟ್ಟು ಅದನ್ನು ಮಾಡಿದೆ. ಅದು ಫೈನಲ್ ಲಾಸ್ಟ್ ಸಿನಿಮಾ ಅದು.